ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆ ಜಗನ್ಮಾತೆ ನಿಮ್ಮ ಜೀವನದಲ್ಲಿ ಇದ್ದಾಳೆ ಎಂಬುದನ್ನು ಹೇಗೆ ಗುರುತಿಸಬಹುದು ಅನ್ನೋದನ್ನು ನೋಡೋಣ. ದೇವಿ ಎನರ್ಜಿ ನಿಮ್ಮ ಲೈಫಲ್ಲಿ ಬಂದಾಗ ಆಕಾಶದಿಂದ ಧ್ವನಿ ಕೇಳಿಸಲ್ಲ, ಅದ್ಭುತಗಳು ತಕ್ಷಣವೇ ನಡೆಯಬೇಕೆಂದಿಲ್ಲ. ಆದರೆ ನಮ್ಮ ಒಳಗೂ ಹೊರಗೂ ನಿಧಾನವಾದ ಪರಿವರ್ತನೆ ಶುರುವಾಗುತ್ತೆ. ಆ ಪರಿವರ್ತನೆ ಏನು ಅನ್ನೋದನ್ನು ಐದು ಹಂತಗಳಲ್ಲಿ ಗುರುತಿಸಬಹುದು. ಒಂದನೇ ಹಂತ ಮಾನಸಿಕ ಲಕ್ಷಣಗಳು. ದೇವಿಯ ಮೊದಲ ಮೊದಲ ಸ್ಪರ್ಶ ಆಗುವುದು ಯಾವುದಕ್ಕೆ ಅಂದರೆ ಮನಸ್ಸಿನ ಮೇಲೆ. ಇದು ನೇರ ಪರಿಣಾಮ ಬೀರುವಂಥದ್ದು. ಸಮಸ್ಯೆ ಎಷ್ಟೇ ಇದ್ದರೂ ಮನಸ್ಸು ಕುಸಿಯದೇ ಇರೋದು, ತಾಳ್ಮೆ ಹೆಚ್ಚಾಗುವುದು, ಶಾಂತವಾಗಿ ಇರುವುದು, ದೇವರ ಹೆಸರು, ಮಂತ್ರ, ಭಕ್ತಿ ವಿಷಯಗಳ ಮೇಲೆ ಆಕರ್ಷಣೆ ಬರುವುದು. ಈ ಹಂತದಲ್ಲಿ ಒಬ್ಬ ವ್ಯಕ್ತಿ ಒಂಟಿತನವನ್ನು ಭಯಪಡದೆ ಅದರಲ್ಲೂ ಶಾಂತಿಯನ್ನು ಕಂಡುಕೊಳ್ತಾನೆ. ಎರಡನೇ ಹಂತ, ಇಲ್ಲಿ ದೇವಿಯ ಎನರ್ಜಿ ದೇಹವನ್ನು ಸ್ಪರ್ಶಿಸುತ್ತೆ. ಈ ಹಂತದಲ್ಲಿ ಬೆನ್ನು ಮೂಳೆಯಲ್ಲಿ ಉಷ್ಣತೆ, ದೇಹದಲ್ಲಿ ಸಣ್ಣ ಕಂಪನ, ನೆತ್ತಿಯಲ್ಲಿ ಒತ್ತಡ, ಹೃದಯದ ಭಾಗದಲ್ಲಿ ಭಾರ, ಕಣ್ಣುಗಳಿಂದ ಕಾರಣವಿಲ್ಲದೆ ಕಣ್ಣೀರು ಬರೋದು, ಇದ್ದಕ್ಕಿದ್ದ ಹಾಗೆ ಚಂದನ, ಗುಲಾಬಿ, ಮಲ್ಲಿಗೆ, ಧೂಪದ ಪರಿಮಳ ಬರೋದು. ಹಾಗೆ ಜಪಕ್ಕೆ ಅಥವಾ ಮೆಡಿಟೇಷನ್ಗೆ ಕೂತಾಗ ಸ್ವಲ್ಪ ಹೊತ್ತಿನ ನಂತರ ನಿಮ್ಮ ದೇಹ ಸೂಕ್ಷ್ಮವಾಗಿ ಹಿಂದೆ ಮುಂದೆ ತೂಗಿದ ಅನುಭವ ಆಗುವುದು. ಕೆಲವೊಮ್ಮೆ ಜಪ ಅಥವಾ ಮೆಡಿಟೇಷನ್ಗೆ ಕೂತಾಗ ಸಮಯದ ಪರಿವೇ ಇಲ್ಲದೆ ಸಮಯವೇ ಗೊತ್ತಾಗದಷ್ಟು ತಲ್ಲೀನತೆ ಬರುವುದು. ಇದು ದೇವಿ ಶಕ್ತಿ ನಿಮ್ಮೊಳಗೆ ಕೆಲಸ ಮಾಡುತ್ತಿರುವ ಸಂಕೇತ. ಮೂರನೇ ಹಂತ ಪರಿಸರ ಮತ್ತು ಜೀವನ ಬದಲಾವಣೆ. ಈ ಹಂತದಲ್ಲಿ ದೇವಿಯ ಸಾನ್ನಿಧ್ಯ ಒಬ್ಬ ವ್ಯಕ್ತಿಯೊಳಗೆ ಮಾತ್ರ ಅಲ್ಲ, ಅವನ ಸುತ್ತಲಿನ ಲೋಕವನ್ನು ಕೂಡ ಬದಲಾಯಿಸುತ್ತೆ. ಅಂದರೆ ಲೋಕ ಅಂದರೆ ಪರಿಸರ. ಮನೆಯಲ್ಲಿ ಎಷ್ಟೇ ಕಷ್ಟಗಳಿದ್ರೂ ಶಾಂತಿಯಿಂದ ಇರೋದು, ಕುಟುಂಬದಲ್ಲಿ ಕಲಹ ಕಡಿಮೆ ಆಗೋದು, ನಕಾರಾತ್ಮಕ ಜನರು ತನ್ನಿಂತಾನೇ ದೂರ ಆಗೋದು, ಕೆಲಸಗಳು ಸುಲಭವಾಗಿ ಆಗ್ತಾ ಇರೋದು, ಅಡ್ಡಿಗಳು ಕರಗೋದು ಮತ್ತು ನಿರ್ಧಾರಗಳಲ್ಲಿ ಸ್ಪಷ್ಟತೆ ಬರೋದು. ಈ ಹಂತದಲ್ಲಿ ಕಳೆದು ಹೋದ ವಸ್ತುಗಳು, ಸಂಬಂಧಗಳು, ಅವಕಾಶಗಳು ಮತ್ತೆ ಮರಳುವ ಅನುಭವ ಆಗ್ಬೋದು. ಇದು ದೇವಿಯ ಶಕ್ತಿ ಬ್ಯಾಲೆನ್ಸ್ ಆಗೋದರ ಸಂಕೇತ. ಹಾಗೆಯೇ ನೆಗೆಟಿವ್ ಜನರಿಂದ ನೀವೇ ದೂರ ಸರಿಯುವ ಪ್ರಸಂಗ ಬರ್ಬೋದು. ಅದು ಎಷ್ಟು ವರ್ಷದ ಫ್ರೆಂಡ್ಶಿಪ್ ಇರಲಿ, ಎಷ್ಟು ವರ್ಷ ವರ್ಷದ ಸಂಬಂಧ ಇರ್ಬೋದು, ಒಟ್ಟಿನಲ್ಲಿ ಅವರು ನೆಗೆಟಿವ್ ಇದ್ದಾರೆ, ನಿಮ್ಮ ಲೈಫಲ್ಲಿ ಅವರಿಂದ ಏನು ನಿಮ್ಮ ಲೈಫಲ್ಲಿ ಏನು ಪ್ರೋಗ್ರೆಸ್ ಇಲ್ಲ ಅಂತ ಇದ್ದರೆ ಅವರಿಂದ ನೀವೇ ದೂರ ಆಗುವಂಥ ಪ್ರಸಂಗ ಬರಬಹುದು. ಇನ್ನು ನಾಲ್ಕನೇ ಹಂತ, ಇದು ದೇವಿಯ ನೇರ ಸಂವಹನದ ಹಂತ. ಮತ್ತೆ ಮತ್ತೆ ದೇವಿಯ ಫೋಟೋ ಕಾಣೋಕ್ಕೆ ಸಿಗೋದು, ದೇವಿಯ ಹೆಸರು ಕೇಳಿಸೋದು. ನೀವು ಯಾರ ಹತ್ರ ಆದರೂ ಮಾತಾಡುವಾಗ ಅವರು ದೇವಿಯ ಮಹಿಮೆ ಅಥವಾ ಅವರಿಗಾದ ಅನುಭವ ಹೇಳೋದು, ಭಕ್ತಿಗೀತೆಗಳ ಅನಿರೀಕ್ಷಿತವಾಗಿ ಕೇಳೋದು, ಕನಸಿನಲ್ಲಿ ನೀವು ಯಾವತ್ತೂ ನೋಡಿರದ ದೇವಸ್ಥಾನ ಅದರ ಚಿತ್ರ ಬರೋದು ಕನಸಿನಲ್ಲಿ ಅಥವಾ ಮೆಡಿಟೇಷನ್ನಲ್ಲಿ, ಸಿಂಹ, ತ್ರಿಶೂಲ, ಬೆಳಕು ಕಂಡುಬರುವ ಅನುಭವ ಆಗ್ಬೋದು. ಕೆಲವೊಮ್ಮೆ ಅಪಾಯದಿಂದ ಆಶ್ಚರ್ಯ ಎನ್ನುವ ಹಾಗೆ ತಪ್ಪಿಸಿಕೊಳ್ಳೋದು. ಅಂದರೆ ಈಗ ಏನೋ ಒಂದು ಆಕ್ಸಿಡೆಂಟ್, ಒಂದು ಕೂದಲೆ ಕೂದಲೆಳೆಯಲ್ಲಿ ತಪ್ಪಿ ಹೋಯಿತು ಅಂತ ಒಂದು ಹೇಳ್ತಾರಲ್ಲ ಮಾತು, ಆ ಥರ ದೇವಿಯ ಅಜ್ಞಾತ ರಕ್ಷಣೆಯ ಸಂಕೇತ ಇದೆಲ್ಲ. ಹಂತ ಐದು, ಆಂತರಿಕ ದಿವ್ಯ ಸ್ಥಿತಿ. ಈ ಹಂತದಲ್ಲಿ ಹೆಚ್ಚಿನ ಆಸೆಗಳು ಶಮನವಾಗತ್ತೆ, ಮನಸ್ಸಿನಲ್ಲಿ ಸಂಪೂರ್ಣ ಸ್ಥಿರತೆ ಬರುತ್ತೆ, ಭಯ ಇರಲ್ಲ, ಆತ್ಮವಿಶ್ವಾಸ ಇರುತ್ತೆ, ಅಹಂಕಾರ ಇರಲ್ಲ, ಉಸಿರಾಟದಲ್ಲೂ ಆ ಪ್ರಕಾಶದ ಅನುಭವ ಆಗ್ಬೋದು. ನಾನು ಸೇಫ್ ಅನ್ನುವ ಭಾವನೆ ಈ ಹಂತದಲ್ಲಿ ಬರೋಕ್ಕೆ ಶುರುವಾಗುತ್ತೆ. ದೇವಿ ಭಕ್ತನನ್ನು ಹೊರಗಿನಿಂದಲ್ಲ, ಒಳಗಿನಿಂದ ನಡೆಸುತ್ತಾಳೆ. ಈಗ ಹೇಳಿರುವ ಲಕ್ಷಣಗಳಲ್ಲಿ ಒಂದನ್ನಾದರೂ ನೀವು ಅನುಭವಿಸಿದರೆ ಆ ದೇವಿ ನಿಮ್ಮ ಜೊತೆ ಇದ್ದಾಳೆ ಎನ್ನುವುದರ ಜೊತೆಗೆ ಅದು ಆಕೆಯ ಮೌನವಾದ ಆಶೀರ್ವಾದ ಕೂಡ ಹೌದು. ಹಾಗೆಯೇ ಕೆಲವೊಂದು ಬಾರಿ ತುಂಬ ಕಠಿಣ ಪರೀಕ್ಷೆಗಳು ಕೂಡ ಎದುರಾಗಬಹುದು. ಸಂಬಂಧಗಳು ಬಿರುಕು ಮೂಡಿ ಸಂಬಂಧಗಳು ಮುರಿಯುವ ಮೂಲಕ ಅಥವಾ ಹಣಕಾಸಿನ ತೊಂದರೆಗಳು ಬರುವ ಮೂಲಕ ಇವೆಲ್ಲ ಜೀವನದಲ್ಲಿ ಬಂದಾಗ ಏನಾಗೋದು ಗೊತ್ತಾ? ಪರಿಚಿತರು, ಸಂಬಂಧಿಕರು ಯಾರೂ ನಿಮ್ಮ ಹೆಲ್ಪಿಗೆ ಬರೋದಿಲ್ಲ. ಆದರೆ ಕಣ್ಣಿಗೆ ಕಾಣದ ಯಾವುದೋ ಶಕ್ತಿ ನಿಮ್ಮನ್ನು ಕೈ ಬಿಡೋದಿಲ್ಲ. ಈ ಹಂತದಲ್ಲಿ ಭಕ್ತನು ಒಳಗಿಂದ ಬಲಿಷ್ಠನಾಗ್ತಾನೆ ಮತ್ತು ಜೀವನದ ನಿಜವಾದ ಮೌಲ್ಯಗಳನ್ನು ಕಲಿಯುತ್ತಾನೆ. ಈಗ ನಿಮ್ಮ ಮನಸ್ಸು ತನ್ನಿಂದ ತಾನೇ ದೇವಿಯ ಜಪ, ಭಕ್ತಿ, ಆರಾಧನೆ ಕಡೆಗೆ ಹೋಗೋದಕ್ಕೆ ಶುರುವಾಗುತ್ತೆ. ಹಾಗೆಯೇ ನಾಯಿ, ಬೆಕ್ಕು, ಹಸು, ಕಾಗೆ ಮುಂತಾದ ಪ್ರಾಣಿ ಪಕ್ಷಿಗಳು ನಿಮ್ಮ ಕಡೆಗೆ ಹೆಚ್ಚು ಆಕರ್ಷಿತರಾಗ್ಬೋದು. ಯಾಕೆಂದರೆ ನಾಯಿ, ಬೆಕ್ಕು, ಹಸು ಇಂತಹ ಪ್ರಾಣಿಗಳಿಗೆ ನಮ್ಮ ಆರಾ ಪಾಸಿಟಿವ್ ವೈಬ್ರೇಷನ್ ತುಂಬ ಸ್ಪಷ್ಟವಾಗಿ ಅನುಭವಿಸುವ ಸಾಮರ್ಥ್ಯ ಇರುತ್ತೆ. ಇದು ಮೂಢನಂಬಿಕೆಯಲ್ಲ, ಆಧ್ಯಾತ್ಮಿಕವಾಗಿಯೂ ಶಕ್ತಿಶಾಸ್ತ್ರದ ದೃಷ್ಟಿಯಿಂದಲೂ ಗೂಢ ಅರ್ಥ ಇರುವ ವಿಷಯ. ಮನುಷ್ಯರು ಯೋಚನೆ, ಲಾಜಿಕ್ ಮೂಲಕ ತೀರ್ಮಾನ ತೆಗೆದುಕೊಳ್ಳುವುದು, ಆದರೆ ಪ್ರಾಣಿಗಳು ನಮ್ಮ ಶಕ್ತಿ ಕ್ಷೇತ್ರ, ಎನರ್ಜಿ ಫೀಲ್ಡ್ ಅಥವಾ ಆರಾ ಅಂತ ಹೇಳ್ತಾರಲ್ಲ, ನೇರವಾಗಿ ಅದನ್ನು ಗ್ರಹಿಸುವ ಶಕ್ತಿ ಅವಕ್ಕೆ ಇರುತ್ತೆ.
ನಿಮ್ಮ ಒಳಗೆ ಶಾಂತಿ, ಪ್ರೀತಿ, ಭಯರಹಿತತೆ ಇದ್ದರೆ ಅದು ಅವುಗಳಿಗೂ ಸುರಕ್ಷಿತ ಅನ್ನುವ ಒಂದು ಫೀಲ್ ಕೊಡೋಕ್ಕೆ ಶುರು ಆಗುತ್ತೆ. ಓ, ಈ ಇಲ್ಲಿದ್ದರೆ ನಾನು ಸುರಕ್ಷಿತ ಅಂತ ಅನ್ನುವ ಫೀಲ್ ಅವರಿಗೆ, ಅಂದರೆ ಪ್ರಾಣಿಗಳಿಗೆ ಬರೋಕ್ಕೂ ಶುರು ಆಗುತ್ತೆ. ಈ ಎಲ್ಲ ಲಕ್ಷಣಗಳು ಬಂದರೆ ಆ ದೇವಿಯ ಕೃಪೆಯಿಂದ ನಿಮ್ಮ ಆರಾ ಶುದ್ಧವಾಗಿರುವ ಸೂಚನೆ. ಇನ್ನು ಇಲ್ಲಿ ಗಮನಿಸಬೇಕಾದ ಮುಖ್ಯ ವಿಚಾರ ಏನಪ್ಪ ಅಂದರೆ, ಸಮಸ್ಯೆಗಳು ಎಷ್ಟೇ ಇದ್ದರೂ ನೀವು ವಿಚಲಿತರಾಗೋದಿಲ್ಲ. ಈ ಹಿಂದೆ ದೊಡ್ಡದಾಗಿ ಕಂಡ ಸಮಸ್ಯೆಗಳು ಈಗ ಚಿಕ್ಕದಾಗಿ ಕಾಣುತ್ತೆ. ಚಿಂತೆಗಳು ದೂರ ಆಗುತ್ತೆ. ದೇವಿಯು ನನ್ನನ್ನು ಸಂಪೂರ್ಣವಾಗಿ ಕಾಪಾಡ್ತಿದ್ದಾಳೆ ಎಂಬ ಭಾವನೆ ಸದಾ ಇರುತ್ತೆ. ಈಗ ನಿಮ್ಮ ಹಿಂದಿನಿಂದ ಜನರು ಏನು ಮಾತಾಡಿಕೊಂಡ್ರೂ ನಿಮಗೆ ಏನೂ ಅನಿಸೋದಿಲ್ಲ. ಮೊದಲೆಲ್ಲ ನೀವು ತಲೆ ಕೆಡಿಸ್ಕೊಂಡು ರಿಯಾಕ್ಟ್ ಮಾಡ್ತಿದ್ರು, ಈಗ ಅವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ ನೀವು. ಹಾಗೆ ನಿರ್ಧಾರಗಳಲ್ಲಿ ಗೊಂದಲ ಇರಲ್ಲ. ಈ ಥರ ನಿಮ್ಮ ಪ್ರತಿಯೊಂದು ಹಂತದಲ್ಲೂ ಬದಲಾವಣೆ ಕಂಡುಬರುತ್ತೆ. ಹೀಗೆ ದೇವಿ ತತ್ವ ನಿಮ್ಮನ್ನು ಪೋಷಿಸುತ್ತೆ, ಮಾರ್ಗದರ್ಶನ ಮಾಡುತ್ತೆ, ಭೋಗದೊಂದಿಗೆ ಮುಕ್ತಿಯ ಕಡೆಗೆ ಆಕೆ ಕರೆದೊಯ್ತಾಳೆ. ಭಕ್ತಿಯಿಂದ ನಡೆದು ಅಹಂಕಾರವಿಲ್ಲದೆ ಕೃತಜ್ಞತೆಯಿಂದ ಇದ್ದರೆ ದೇವಿ ನಿಮ್ಮನ್ನು ಎಂದಿಗೂ ಬಿಡೋದಿಲ್ಲ. ಇದು ಅಂಧಶ್ರದ್ಧೆ ಅಲ್ಲ, ಸಾಧಕರು ಭಕ್ತರು ಅನುಭವಿಸಿದ ನಿಜವಾದ ದೈವಿಕ ಅನುಭವ. ನನ್ನ ಜೀವನದಲ್ಲಿ ಎಲ್ಲ ಘಟನೆಗಳು ನಡೆದಿದೆ. ಇನ್ನು ನೀವು ಎಷ್ಟೇ ದೇವಿಯ ದೊಡ್ಡ ಪೂಜೆ ಭಕ್ತಿ ಮಾಡ್ತಾಯಿದ್ರು, ಜಪ ಮಾಡ್ತಾಯಿದ್ರು ನಿಮ್ಮ ಮನಸ್ಸಲ್ಲಿ ಅಹಂಕಾರಕ್ಕೆ ಜಾಗ ಕೊಡೋದಕ್ಕೆ ಹೋಗಬೇಡಿ. ನಾನೇ ಜಾಸ್ತಿ ಪೂಜೆ ಮಾಡೋದು, ಜಪ ಮಾಡೋದು, ನನ್ನಷ್ಟು ದೇವಿಯನ್ನು ಆರಾಧಿಸೋರು ಯಾರೂ ಇಲ್ಲ, ಈ ಥರದ ಥಾಟ್ಸ್ಗಳು ನಿಮ್ಮಲ್ಲಿ ಬರಬಾರ್ದು. ನಾನು ನಿನ್ನ ಸಣ್ಣ ಭಕ್ತೆ ಅಥವಾ ಭಕ್ತ ಅನ್ನುವ ಭಾವನೆ ಯಾವತ್ತೂ ಇರಬೇಕು. ಈ ಥರ ಇದ್ದರೆ ನಿಮ್ಮನ್ನು ಅವಳು ಯಾವತ್ತೂ ಕೈ ಬಿಡದೆ ಕಾಪಾಡ್ತಾಳೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you for watching.